ಅವರು ಅವರು ನಾನು ಏನಕ್ಕೆ ಬಿಡ್ತಿದ್ದೀನಿ ಅಂತ ಕಾರಣ ಹೇಳಿಲ್ಲ. ನಾನು ಹೋಗಲ್ಲ, ನಾನು ಹೋಗಲ್ಲ ಅಷ್ಟೇ ಹೇಳಿದ್ದು. ನಾವ್ ಹೇಳ್ದೋ ಏನ್ ಕಾರಣ ಕೇಳ್ದೋ ಅವತ್ ಹೇಳ್ಬೋದಿತ್ತು ತನಗೆ. ನಾವ್ ತಗೊಂಡೋಗಿ ಸೇರ್ಸಿದ್ದ ಮತ್ತೆ ನಮ್ಮ ಅತ್ತೆ
ಎಷ್ಟು ವರ್ಷದಿಂದಲೇ ಹೇಳಿ ಅದು,
ಅದೇ ಒಂದು ಐದು ವರ್ಷ
ಎಲ್ಲ ಸೇರ್ಸಿ ಸೇರಿಸ್ದೋ. ಅವತ್ತು ಅವ್ರು ಹೇಳ್ಬೋದಿತ್ತು ನಂಗೆ ಈ ತರ ತಪ್ಪಾಗಿದೆ ಅವ್ರು ಯಾವ್ದೇ ತರದ್ದು ಏನು ವಿಚಾರ ಹೇಳಿಲ್ಲ.
ಹ್ಮ್. ಏನು ಹೇಳಿಲ್ಲ.
ಈಗ ಅವ್ರು ಮಾಡ್ತಾರ ಆರೋಪ ಸುಳ್ಳು ಅಂತ.
ಇವತ್ತು ಹೇಳ್ತಾವ್ರೆ. ಹೌದು,
ಹ್ಞೂ, ಅವ್ರ ಅಂತ ಮನುಷ್ಯರಲ್ಲ, ಅಂತ ದೇವತೆ ಅಂತಾರು, ಆ ವೈನು ದೇವರು ಅಂತಾರೆ.
ಇವರಿಂದ ಕೆಟ್ಟ ಹೆಸರು ಬರ್ತದೆ, ಅದು ಪಕ್ಕ
ಎಲ್ಲೂ ಸರಿಯಾಗಿರಕ್ ಬರಲಿಲ್ಲ.
ಹೌದು,
ಅಲ್ಲಿಗೆ ಅದೇ ಪೊಲೀಸ್ ತನಿಖೆ ಇರೋದು ಗೊತ್ತಾಗುತ್ತಲ್ಲ, ಮತ್ತೆ ಅದಕ್ಕೆ ಯಾಕೆ ಇದು ಮಾಡ್ತಾರೆ?
ತನಿಖೆ ಅಂತ ನಮಗ್ ಬೇಜಾರಾಗುತ್ತೆ. ನಮ್ಮನೆ ಮಗಳು, ನಮ್ಮನೆ ಹಳ್ಳಿ ಮೈಗೆ ನಾವು ಇವ್ರಿಗೆ ಬೇಜಾರಾಗುತ್ತೆ. ನಮ್ಮನೆಗೆ ಈ ಗೌಡ್ರು ಇಷ್ಟು ವರ್ಷ ಇರ್ತಾರೆ, ಯಾವುದೇ ತರದ ಬಂದಿಲ್ಲ. ಅವ್ರಿಗೆ ಅರವತ್ತನೇ ವಯಸ್ಸಲ್ಲಿ ಅವ್ರಿಗೆ ಆ ಥರ ಆರೋಪ ಬಂದ್ರೆ ಸೌರ್ಸ್ಕೊತಾರ, ತಡ್ಕೋತಾರ?
ಏನಾಗ್ಬೇಕು ಅಂತ ನೀವು
ಅವತ್ತೇ ಮಾತಾಡ್ಬೋದಾಗಿತ್ತಲ್ವ?
ಇವ್ರು ಹೇಳಿದ್ರು ತಪ್ಪು, ಅವ್ರಿಗೆ ನ್ಯಾಯ ಬೇಕು.
ನ್ಯಾಯ ಅಂದ್ರೆ ಯಾವ ತರ ನ್ಯಾಯ?
ಅವ್ರಿಗೆ ಯಾವುದೇ ತರದ್ದು ಇದ್ ಮಾಡ್ಬಾರ್ದು ಅಷ್ಟೇ.
ಅದಕ್ಕೆ ತನಿಖೆ ಮಾಡಿಸೋದಲ್ಲ, ತನಿಖೆ ಆಗ್ಲಿ ಬಿಡಿ.
ಆಗ್ಲಿ ಬಿಡಿ. ಸತ್ಯಾಂಶ, ನಾವು ಸತ್ಯಾಂಶ ಹೇಳಕ್ಕೆ ಅಂತ ಯಾವುದೇ ತರದ್ದು ಒತ್ತಡ ಆಗ್ಲಿ, ಯಾವುದೇ
ಧರ್ಮಸ್ಥಳದ ಮಂಜುನಾಥನ ಮೇಲೆ ಪ್ರಮಾಣ
ಸುಬ್ಬಯ್ಯ ಕಿತ್ತಳೆ ಕೃಷಿ ಮಾಡಿ ನೂರು ಗಿಡದಿಂದ ಎರಡೂವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ತಪ್ಪು ಇಲ್ಲ. ರೇವಣ್ಣ ಸಾಹೇಬ್ರದಾಗ್ಲಿ ಅವ್ರ
ರೇವಣ್ಣ ಮತ್ತು HD Revanna ಇಬ್ಬರ ಮೇಲೂ ಅವರು ಸಂತ್ರಸ್ತೆ ದೂರು ಕೊಟ್ಟಿದ್ದಾರೆ, ನಮಗೆ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ ಅಂತ.
ಈಗ ಐದು ವರ್ಷ ಅವ್ರ ಮನೆ ಒಳಗೆ ಇದ್ಬಿಟ್ಟು ಐದು ಈಗ ಐದು ವರ್ಷದಿಂದ ಬಂದ್ರಲ್ಲ, ಅವಾಗ್ಲೇ ಹೇಳೋರು.
ಆಗ್ಲೇ ಹೇಳ್ಬೋದಾಗಿತ್ತಲ್ವ ಅವ್ರು ಅಂತದ್ ಮಾಡಿದ್ರೆ.
ಮನೇಲೇ ಇಲ್ಲ ಅವ್ರು.
ನಾವು ಹೋಗಿದ್ವಲ್ಲ, ನಾವು ಹೋದಾಗ್ಲೇ ಹೇಳೋರು.
ಹೇಳ್ಬೋದಾಗಿತ್ತು ತಾನೆ? ಐದು ಹತ್ತು ವರ್ಷ ಆಗಿತ್ತಲ್ಲ ಹೋಗಿ ಸೇರ್ಕೊಂಡು, ಈಗ ಐದು ವರ್ಷದಿಂದ ಈಚೆಗೆ ಬಂದ್ಮೇಲೆ ಹೇಳ್ತಾ ಇದ್ರೆ ಅವಾಗ್ಲೇ ಹೇಳ್ಬೋದಾಗಿತ್ತು ತಾನೆ?
ಈಗ ವಿಡಿಯೋಗಳೆಲ್ಲ ಹೊರಗೆ ಬಂದು, ವಿಡಿಯೋ ಹೊರಗೆ ಬಂದ್ಮೇಲೆ ಬಂದು ಹೇಳಿದ್ರು. ಈಗ ನೀವು ಅವ್ರು ಹೇಳಿದ್ಮೇಲೆ ತಾನೇ ಬಂದು ಪ್ರೆಸ್ ಮೀಟ್ ಮಾಡ್ತಾ ಇದೀರಿ, ಏನು ಮಾಡಿಲ್ಲ ಅಂತ. ಹಂಗೆ ವಿಡಿಯೋ ಹೊರಗೆ ಬಂದ್ಮೇಲೆ ನಮಗೂ ಈಗ
ನಮ್ಗೆ ಹಿಂಗೆ ಒಳಗಡೆ ಅವ್ರದ್ದು ಅದೇ ಅಂತ ಯಾರೋ ಗೊತ್ತು.
ಅವೆಲ್ಲ ಸುಳ್ಳು ಆರೋಪ. ಇವ್ರದ್ದು ಬೇ ಇವ್ರದ್ದು ಯಾವುದೇ ತರದ್ದು ಇದಿಲ್ಲ. ಇವ್ರು ಬೇಕು ಅಂತ ಮಾಡ್ತಾ ಇದ್ರು. ಇವ್ರ ಕ್ಯಾರೆಕ್ಟರ್
ನಂಬರ್ ಬ್ಲಾಕ್ ಮಾಡಿದಾರಂತ ಪ್ರಜ್ವಲ್ದ ಬ್ಲಾಕ್ ಮಾಡಿ ಲೈಂಗಿಕ ದೌರ್ಜನ್ಯ ಮಾಡಿ ಫೋನ್ ಕಾಲ್ ಎಲ್ಲ ತೊಂದರೆ ಕೊಡ್ತಾರಂತ ಬ್ಲಾಕ್ ಮಾಡಿದಾರಂತ ದೂರಲ್ಲಿ ಹೇಳ್ಕೊಂಡಿದ್ದಾರೆ.
ಅದ್ ನಮಗ್ ಗೊತ್ತಿಲ್ಲ. ಅದೇನೋ ಅದು ಸುಳ್ಳು, ಅದೆಲ್ಲ ಸುಳ್ಳು.
ಬರೀ ಸುಳ್ಳು ಅವೆಲ್ಲ. ಆಗ್ಲೇ ಹೇಳ್ಬೋದಾಗಿತ್ತಲ್ಲ, ಅವತ್ತ ಅವತ್ತೇ ಹೇಳ್ಕೊಬೋದಾಗಿತ್ತಲ್ಲ, ನಮ್ ಜೊತೆ ಹೇಳ್ಬೋದಾಗಿತ್ತಲ್ಲ.
ಮಂಜುನಾಥ ಸ್ವಾಮಿ ಫೋಟೋ ತಗೊಬನ್ನಿ, ಧರ್ಮಸ್ಥಳಕ್ಕೆ ಹೋಗೋಣ, ಅವನು ಕರ್ಸಿ ನಮ್ಮನ್ನು ಕರ್ಸಿ ಡೈರೆಕ್ಟ್ ಆಗಿ ಮಾತಾಡಿ. ಅಲ್ಲ ಮಾಡ್ಲಿ. ನಮಗೆ ಈಗ ಆ ತರ ನಿಮಗೆ ಡೌಟ್
ನಾ ಅವತ್ತೇ ನಮ್ಗೆ ಹಿಂಗದೇ ನಾವ್ ಇರಿ ಅಂತ ಹೆಂಗ್ ನಾವ್ ಹೆಂಗಿರ ನಮ್ಗೆ ಇರಕ್ಕಿಲ್ಲ ನೋಡು.
ನಿಮಗೆ ಅನುಭವ ಇದ್ರೆ, ನಿಮ್ಗೆ ಏನಾದ್ರು ಅನುಮಾನ ಇದ್ರೆ ಬನ್ನಿ, ಮಂಜುನಾಥ ಸ್ವಾಮಿ ದೇವ್ರು ತಗೊಬನ್ನಿ, ನಾನು ಇಲ್ಲೇ ಕಾಯಿ ತಗೊಬನ್ನಿ, ಏನ್ ಬೇಕಾದ್ರೂ ಮಾಡ್ತೀನಿ. ನಮ್ಮ ಎದುರುಗಡೆ ಮಾತಾಡಿ.
ಮೇಲೆ.